ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಮಿಡ್ ಟರ್ಮ್ನಲ್ಲಿ ಬರುವಂಥ ಒಂದು 6 ಅಧ್ಯಾಯದ ಒಂದು ಕುರಿತಾಗಿರುವಂಥ ಒಂದು ಕ್ವಶನ್ ಪೇಪರನ್ನು ನಿಮ್ಮ ಜೊತೆಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ವಿತ್ ಆನ್ಸರ್ ಜೊತೆಗೆ. ಇವತ್ತೇ ತಾನೇ ನಮ್ಮ ಕಾಲೇಜಿನಲ್ಲಿ ನಾನು ಇದನ್ನು ಕಂಡಕ್ಟ್ ಮಾಡಿರುವಂಥದ್ದು. ಅದನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಭಾಳ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪೇಪರನ್ನು ಸೆಟ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಪ್ರಶ್ನೆ ಇಲ್ಲಿ ಸ್ವಲ್ಪ ಫಾಸ್ಟಾಗಿ ಹೋಗ್ತೀನಿ, ಯಾಕಂದರೆ ಎಲ್ಲ ಕಂಟೆಂಟನ್ನು ಒಂದರಲ್ಲೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೌದಾ? ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಾಚ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹೌದಾ? ಇವಾಗ ಲೇಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಹೋಗೋಣ. ಈಗ ನೋಡ್ರಿ, ಮೊದಲೇ ಪ್ರಶ್ನೆ ತೊಗೊಂಡಿದ್ದೀನಿ. ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರವಾಗಿದೆ? ಉದಾಹರಣೆ ಅದು ಅನುಭೋಗಿ ವರ್ತನೆ. ಎಸ್. ನೆಕ್ಸ್ಟ್, ತುಷ್ಟಿಗುಣ ಎದಕ್ಕೆ ಸಂಬಂಧಪಟ್ಟಂತೆ ಇದೆ? ವ್ಯಕ್ತಿನಿಷ್ಠವಾಗಿದೆ, ನೆನಪಿರಲಿ ಸ್ನೇಹಿತರೆ. ಹೌದಾ? ನೆಕ್ಸ್ಟ್, ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳು ಸಂಯೋಜನೆಗಳು ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶ, ಅದು ಸಮತೋಲನ ಸನ್ನಿವೇಶ ಅಂತ ಆಗುತ್ತೆ. ಹೌದಾ? ನೆಕ್ಸ್ಟ್ ನೋಡಿ, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಿಯಂತ್ರಿಸುತ್ತಾರೆ ಅಥವಾ ನಡೆಸುತ್ತಾರೆ. ಅದು ಖಾಸಗಿ ರಂಗ ಅಥವಾ ಖಾಸಗಿ ಉದ್ಯಮ ಸಂಸ್ಥೆ. ಇಲ್ಲಿ ಖಾಸಗಿ ಉದ್ಯಮ ಸಂಸ್ಥೆ ಅಂತಿದೆ, ಅದನ್ನೇ ತಗೊಂಡಿದ್ದೀನಿ. ನೆಕ್ಸ್ಟ್ ನೋಡ್ರಿ, 1936ರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೇಡ್ ಕೇನ್ಸ್ ರವರು ಪ್ರಕಟಿಸಿರುವಂಥ ಪ್ರಸಿದ್ಧ ಕೃತಿ ಯಾವುದು ಅಂತ. ಹೌದಾ? ಅದು ನಿಮ್ಗೆ ಗೊತ್ತಿದೆ, ಸಿ ಆಪ್ಷನ್ಸು ಸರಿಯಾಗುತ್ತೆ, ಉದ್ಯೋಗ ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ ಅಂತ ಆ ಒಂದು ಇಲ್ಲಿ ಕೃತಿ ಸಾಧ್ಯ ಕರೆಕ್ಟ್ ಇದೆ. ಹೌದಾ? ನೆಕ್ಸ್ಟ್ ನೋಡ್ರಿ, ಇದು 5 ಪ್ರಶ್ನೆಗಳಿಗೆ ಆನ್ಸರ್. ನೆಕ್ಸ್ಟ್ ಇವಾಗ ಖಾಲಿ ಬಿಟ್ಟಿರುವ ಸ್ಥಳಗಳು, ಸಂಪನ್ಮೂಲಗಳು ಕೊರತೆ ಡ್ಯಾಡ್ಯಾಶ್ ಅಂತ ಆಯ್ಕೆ ಸಮಸ್ಯೆ ಹುಟ್ಟಾಕುತ್ತದೆ. ಹೌದಾ? ಎರಡು ಔದಾಸೀನ ವಕ್ರರೇಖೆಗಳು ಪರಸ್ಪರ ಎಂದಿಗೂ ಛೇದಿಸುವುದಿಲ್ಲ, ಕರೆಕ್ಟ್ ಆಗಿದೆ. ನೆಕ್ಸ್ಟ್ ನೋಡ್ರಿ, ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ಎರಡೂ ರೇಖೆಗಳು. ಹೌದಾ? ಏನ್ರಿ ಸರಾಸರಿ ಉತ್ಪನ್ನ ರೇಖೆಗಳು, ಸರಾಸರಿ ಉತ್ಪನ್ನ ರೇಖೆಗಳು ಡ್ಯಾಶ್ ಆಕಾರದಲ್ಲಿ ಯು ಆಕಾರ ಅಂತ ಬರಿತೀರಿ, ತಪ್ಪಾಗತ್ತೆ. ಅದಕ್ಕೆ ಏನು ಮಾಡ್ರಿ, ಇದನ್ನು ಸೇರಿಸ್ರಿ, ಕೆಳಮುಖ ಯು ಅಂತ ಬರೀರಿ, ಇಲ್ಲ ಅಂದರೆ ತಲೆ ಕೆಳಗಾದ ಯು ಅಂತೇಳಿ ಬರೀರಿ, ಸರಿ. ನೆಕ್ಸ್ಟ್ ನೋಡ್ರಿ, SMC ರೇಖೆಯು AVC ರೇಖೆಯನ್ನು ಕನಿಷ್ಠ ಬಿಂದುವಿನಲ್ಲಿ ಛೇದಿಸುತ್ತದೆ. ಮುಚ್ಚುವ ಬಿಂದು ಅಥವಾ ಸ್ಥಗಿತತೆ ಬಿಂದು, ಸರಿ. ನೆಕ್ಸ್ಟ್ ನೋಡ್ರಿ, ಡ್ಯಾಡ್ಯಾಶ್ ನೀತಿಗಳನ್ನು ರಾಜ್ಯವು ಸ್ವಯಂ ಆಗಿ ಅಥವಾ ಶಾಸನಾತ್ಮಕ ಸಂಸ್ಥೆಗಳಾದ ಸಮಗ್ರ ಅರ್ಥ ಅಥವಾ ಸಮಗ್ರ ಆರ್ಥಿಕತೆ ಅಂತ. ಅದು ಯಾವುದು ಅಂದರೆ ಸಮಗ್ರ ಆರ್ಥಿಕತೆ ಬರೀರಿ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ, ಆಲ್ರೆಡಿ ಡೈರೆಕ್ಟಾಗಿ ಆನ್ಸರ್ಗಳಿದೆ. ಆಡಮ್ ಸ್ಮಿತ್ ಕಾಣದ ಕೈ, LRAC. ದೀರ್ಘಾವಧಿ ಸರಾಸರಿ ವೆಚ್ಚ, pi is equal to TR minus TC. ಪೂರಕ ಸರಕುಗಳು ಪೆನ್ನು ಮತ್ತು ಶಾಯಿ, ಬೆಲೆ ಅಂತಸ್ತು ಕನಿಷ್ಠ ಬೆಲೆ, ಬೆಲೆಯ ಕನಿಷ್ಠ ಮಿತಿ ಅಂತ. ಹೌದಾ? ಎಸ್. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು ನೋಡಿ, ಇಲ್ಲಿ ಕೇಂದ್ರ ಯೋಜಿತ ಆರ್ಥಿಕತೆ ಎಂದರೇನು ಅಂತ ಇದೆ. ಹೌದಾ? ದೇಶದಲ್ಲಿರುವ ಎಲ್ಲ ಉತ್ಪಾದನಾ ಸಾಧನಗಳನ್ನು ಕೇಂದ್ರ ಸರ್ಕಾರ ನಿಯಂತ್ರಣದಲ್ಲಿಟ್ಟು ಅಥವಾ ಕೇಂದ್ರ ಸರ್ಕಾರ ನಿಯಂತ್ರಣದಲ್ಲಿದ್ದು ಪ್ರಮುಖ ಆರ್ಥಿಕ ನಿರ್ಧಾರಗಳನ್ನು ಸರ್ಕಾರವೇ ತೆಗೆದುಕೊಳ್ಳುತ್ತಿದ್ದರೆ ಅದನ್ನು ಕೇಂದ್ರೀಯ ಯೋಜಿತ ಅರ್ಥವ್ಯವಸ್ಥೆ ಎನ್ನುತ್ತೇವೆ. ಎಸ್, ಸರಿಯಾಗಿದೆ. ಸಂಖ್ಯೆ ಸೂಚಕ ತುಷ್ಟಿಗುಣ ಎಂದರೆ, ಹೌದಾ, ಸೊ ತುಷ್ಟಿಗುಣವನ್ನು ಸಂಖ್ಯೆಗಳಲ್ಲಿ ವ್ಯಕ್ತಪಡಿಸಬಹುದು ಎಂಬ ಕಲ್ಪನೆ ಆಧಾರದ ಮೇಲೆ ಮಾಡಲಾದ ತುಷ್ಟಿಗುಣವನ್ನು ಏನಂತ ಕರಿತಾ ಇದ್ದೀವಿ? ಸಂಖ್ಯಾ ಸೂಚಕ ತುಷ್ಟಿಗುಣ ಎನ್ನುತ್ತೇವೆ. ಎಸ್. ತಂತ್ರಜ್ಞಾನದ ಪ್ರಗತಿಯು ಉದ್ಯಮ ಘಟಕದ ಪೂರೈಕೆ ರೇಖೆಯು ಬಲಗಡೆಗೆ ಪಲ್ಲಟಗೊಳ್ಳುತ್ತದೆ. ಹೌದಾ, ಸರಿಯಾಗಿದೆ. ಬೆಲೆ ಮಿತಿ ಎಂದರೇನು? ಭಾಳ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ಇವೆರಡು ಪ್ರಶ್ನೆ ಭಾಳಷ್ಟು ಸಲ ಬಂದಿದೆ. ಸರ್ಕಾರವು, ಹೌದಾ, ಸರಕು ಮತ್ತು ಸೇವೆಗೆ ಬೆಲೆ ಮೇಲ್ಮಿತಿಯನ್ನು ವಿಧಿಸುವುದನ್ನು ಬೆಲೆ ಮಿತಿ ಎನ್ನುತ್ತೇವೆ. ಸೊ ಇಲ್ಲಿ ಇದ್ದಿದ್ದನ್ನು ಸ್ವಲ್ಪ ಏನು ಮಾಡೋದು, ರೇಟನ್ನು ಚೇಂಜ್ ಮಾಡಿಸೋದು, ನೆನಪಿಟ್ಕೊಳ್ಳಿ. ಆರ್ಥಿಕ ಏಜೆಂಟ್ಗಳೆಂದರೆ ಏನು ಅಂತ, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳನ್ನು ಆರ್ಥಿಕ ಏಜೆಂಟ್ಗಳೆಂದು ಕರೆಯುತ್ತೇವೆ. ಸರಿಯಾಗಿದೆ. ನೆಕ್ಸ್ಟ್ ಬಿ ಭಾಗದಲ್ಲಿ ನೋಡಿ, 1-2 ಅಂಕದ ಪ್ರಶ್ನೆಗಳು. ಸೊ ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು. ಹೌದಾ? ಬೇಡಿಕೆ ನಿಯಮ ಎಂದರೆ ಏನು? ಹೌದಾ? ಸೊ ಬೇಡಿಕೆ ನಿಯಮ ಬೆಲೆ ಮತ್ತು ಬೇಡಿಕೆ ಪ್ರಮಾಣಗಳ ನಡುವೆ ಸಂಬಂಧವನ್ನು ತಿಳಿಸುತ್ತದೆ. ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಒಂದು ಸರಕಿನ ಬೆಲೆ ಹೆಚ್ಚಾದಂತೆ ಅದರ ಬೇಡಿಕೆಯು ಕಡಿಮೆಯಾಗುತ್ತದೆ ಅಥವಾ ಮತ್ತು ಬೆಲೆಯು ಕಡಿಮೆಯಾದಂತೆ ಬೇಡಿಕೆ ಹೆಚ್ಚಾಗುತ್ತದೆ. ಇದನ್ನೇ ಬೇಡಿಕೆ ನಿಯಮ ಎನ್ನುತ್ತೇವೆ. ಸರಿಯಾಗಿದೆ. ಅನುಭೋಗಿಯ ವರ್ತನೆ ಎರಡು ವಿವರಿಸುವ ಎರಡು ವಿಧಾನಗಳು ಸಂಖ್ಯಾಸೂಚಕ ತುಷ್ಟಿಗುಣ, ಸ್ಥಾನ ಸೂಚಕ ತುಷ್ಟಿಗುಣ. ಸರಿಯಾಗಿದೆ ಸ್ನೇಹಿತರೆ. ಅಲ್ಪಾವಧಿ ವೆಚ್ಚಗಳು 4 ಬರೀರಿ, ನಾನು ಜಾಸ್ತಿ ತಗೊಂಡಿದ್ದೀನಿ. TVC, TFC, TC, AFC, AVC, SSC. ಹೌದಾ? SMCನೂ ಕೂಡ ಬರಿಬೋದು. ಸೊ ಇದರಲ್ಲಿ 4 ಬರೀರಿ. ಹೌದಾ? ನೆಕ್ಸ್ಟ್ ನೋಡ್ರಿ, ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಅರ್ಥ ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಹೌದಾ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಬೆಲೆಯಲ್ಲಿನ ಪ್ರಮಾಣ ಅನುಗುಣವಾದ ಬದಲಾವಣೆ ಅನುಗುಣವಾಗಿ ಪೂರೈಕೆ ಪ್ರಮಾಣದಲ್ಲಿ ಉಂಟಾಗುವ ಅನುಗುಣವಾದಂಥ ಬದಲಾವಣೆಯೇ ಪೂರೈಕೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ. PED is equal to delta Q divide by Q into P divide by Q ಅಂತ ಆಗತ್ತೆ. ಅದು ಶಾರ್ಟ್ ಫಾರ್ಮ್ ಇದೆ. ನೆಕ್ಸ್ಟ್ ನೋಡ್ರಿ, ಸದಾವಕಾಶ ವೆಚ್ಚ ಎಂದರೆ ಏನು, ಅದನ್ನು ಒಂದು ಉದಾಹರಣೆ ಸಹಿತ ಬರೀರಿ ಅಂತ. ಇಲ್ಲಿ ಗೋಧಿ ಮತ್ತು ಇದರದ್ದು ತೊಗೊಂಡಿದ್ದೀನಿ, ಅದನ್ನು ನೀವು ಮಾಡಿ. ಸೊ ಇದ್ರ ಮೀನಿಂಗ್ ನೋಡ್ರಿ, ಒಂದು ಸರಕನ್ನು ತ್ಯಾಗ ಮಾಡಲು, ಹೌದಾ, ಉತ್ಪಾದಿಸಲು ತ್ಯಾಗ ಮಾಡಲಾದ ಅನಂತರ ಉತ್ತಮ ಬದಲಿ ಸರಕಿನ ವೆಚ್ಚವನ್ನು ಸದಾವಕಾಶ ವೆಚ್ಚ ಎಂದು ವ್ಯಾಖ್ಯಾನಿಸಬಹುದು. ಅದರ ಎಕ್ಸಾಂಪಲ್ ಇದೆ, ಅದನ್ನು ಬರಿಬೇಕಾಗತ್ತೆ. 2 ಮಾರ್ಕ್ಸಿಗಿದೆ ಸ್ನೇಹಿತರೆ. ಹೌದಾ? ನೆಕ್ಸ್ಟ್ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ, ಇದು ಆಡಮ್ ಸ್ಮಿತ್ ರವರ ಪ್ರಕಾರ ಇದೆ ಸ್ನೇಹಿತರೆ. ಹೌದಾ? ಎಸ್. ಸೊ ನೆಕ್ಸ್ಟ್ ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಅಂತಿದೆ. ಸೊ ಇದನ್ನು ಕೂಡ ಚಾಪ್ಟರ್ ನಂಬರ್ 5ರಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಹೌದಾ? ಬಾಹ್ಯ ವಲಯ ಆಮದು ಮತ್ತು ರಫ್ತು ಅಂತಿದೆ, ಇದು 6ನೇ ಚಾಪ್ಟರ್ನಲ್ಲಿ ಬರುತ್ತೆ. ಉತ್ಪಾದನಾಂಗಗಳನ್ನು ಹೆಸರಿಸಿ ಅಂತಿದೆ, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಇದಕ್ಕೆ ಪ್ರತಿಯಾಗಿ ಕೊಡೋದು ಬರೀರಿ ಸ್ನೇಹಿತರೆ, ನಾನು ಇಷ್ಟೇ ತೊಗೊಂಡಿದ್ದೀನಿ. ಸೊ ಅದರದ್ದು ಭೂಮಿಗೆ ಗೇಣಿ ಕೊಡ್ತಾ ಇದ್ದೀವಿ, ಶ್ರಮಕ್ಕೆ ಕೂಲಿ ಕೊಡ್ತಾ ಇದ್ದೀವಿ, ಬಂಡವಾಳದ್ದು ಬಡ್ಡಿ ಇದೆ, ನೆಕ್ಸ್ಟ್ ಸಂಘಟನೆ ಲಾಭ ಇದೆ, ಬರೀರಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇವಾಗ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಸಿ ಸೆಕ್ಷನಲ್ಲಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಹೌದಾ? ನೋಡ್ರಿ, ಒಂದು ಸರಳವಾದಂಥ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ ಸಂಪನ್ಮೂಲಗಳು. ಹೌದಾ? ಈ ರೀತಿಯಾಗಿದೆ. ಬೇಕಾದರೆ ನೀವು ಸ್ಕ್ರೀನ್ ಶಾಟ್ ತೊಗೋಬೋದು ಖಂಡಿತವಾಗ್ಲೂ. ಓಕೆ, ನೆಕ್ಸ್ಟ್ ಔದಾಸೀನ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅಂತಿದೆ. ಹೌದಾ? ಇಲ್ಲಿ IC1, IC2, IC3 ಅಂತ ಇರ್ತಾವ. ಮೂರು ಡಿಫ್ರೆನ್ಸ್ ಕರ್ವ್ಸ್ಗಳದಾವ, ಅವುಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಸೊ ಇಲ್ಲಿ ಏಕತಾನಾತ್ಮಕ ಒಲವು ಅಂತಿದೆಯಲ್ಲ, ಅದೂ 2 ಮಾರ್ಕ್ಸಿಗೆ ಬರುವಂಥ ಸಾಧ್ಯತೆ ಇತ್ತು ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಒನ್ ಬದಲಿ ಸರಕುಗಳು ಅಂತಿದೆ. ಹೌದಾ? ಮತ್ತು ಯಾವುದು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ ಅಂತಿದೆ ಸ್ನೇಹಿತರೆ. ಇಲ್ಲಿ 3 ಪಾಯಿಂಟ್ ತೊಗೊಂಡಿದ್ದೀನಿ, 3 ಪಾಯಿಂಟ್ ಬರೀರಿ. ನೆಕ್ಸ್ಟ್ ಸಾಮಾನ್ಯ ಸರಕು ಮತ್ತು ಕೆಳದರ್ಜೆ ಸರಕುಗಳು, ಇದೂ ಭಾಳಷ್ಟು ಸಲ ಬಂದಿದೆ ಸ್ನೇಹಿತರೆ, ಇಂಪಾರ್ಟೆಂಟ್ ಇದೆ. ಇಲ್ಲಿನೂ 3 ಪಾಯಿಂಟ್ಸ್ ತೊಗೊಂಡಿದ್ದೀನಿ, ಬರೀರಿ. ನೆಕ್ಸ್ಟ್ ಉತ್ಪಾದನಾ ಸಾಧ್ಯತೆ ಗಡಿ, ಭಾಳ ಪ್ರಮುಖವಾದಂಥ ಇದು ಮೊದಲನೇ ಚಾಪ್ಟರ್ನಲ್ಲಿದೆ. ಸ್ವಲ್ಪ ಹಿಂದೆ ಮುಂದಾಗಿದೆ ಕ್ವಶನ್ ಪೇಪರ್ ಸೆಟ್ ಮಾಡಾಗ, ಸೊ ಏನು ತೊಂದರೆ ಇಲ್ಲ, ನೋಡ್ಕೊಳ್ಳಿ. ಒಂದು ಕಡೆ ಹತ್ತಿ ಮತ್ತು ಇನ್ನೊಂದು ಕಡೆ ಗೋಧಿ. ಹೌದಾ? ಇದನ್ನು ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ಸ್ಥಗಿತತೆ ಬಿಂದು ಮತ್ತು ಮುಚ್ಚುವ ಬಿಂದು ಮತ್ತು ಸಾಮಾನ್ಯ ಲಾಭ ಸಮಸ್ಥಿತಿ ಬಿಂದು ಅಂತ ಕರಿತಾ ಇದ್ದೀವಿ. ಸೊ ಇವೆಲ್ಲ ನೋಡ್ಕೊಳ್ರಿ, ಚಾಪ್ಟರ್ ನಂಬರ್ 4ರಲ್ಲಿ ಬರುತ್ತೆ. ನೆಕ್ಸ್ಟ್ ಚಾಪ್ಟರ್ ನಂಬರ್ 5ರಲ್ಲಿ ನೋಡಿ, ಬೆಲೆ ಅಂತಸ್ತಿನ ಬಗ್ಗೆ ಒಂದು ಟಿಪ್ಪಣಿ ಬರೀರಿ. ಲಾಸ್ಟ್ ಎನ್ವಲ್ನಲ್ಲಿ ಕೇಳಿದ್ದಾನೆ, ಎನ್ವಲ್ 1ನಲ್ಲಿ. ಸೊ ಅದನ್ನೇ ನಾನು ಇಲ್ಲಿ ಕೂಡ ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಇದ್ರ ಬದಲು ಏನು ಬರ್ಬೋದು ರೀ, ಪ್ರೈಸ್ ಸೀಲಿಂಗ್ ಬರ್ಬೋದು. ಇಲ್ಲಿ ಪ್ರೈಸ್ ಫ್ಲೋರ್ ಅದ, ಪ್ರೈಸ್ ಸೀಲಿಂಗ್ನು ಕೂಡ ಕೇಳ್ಬೋದು. ನೆಕ್ಸ್ಟ್ ಚಾಪ್ಟರ್ ನಂಬರ್ 6, ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳ ಎರಡರಲ್ಲಿ ರಾಜ್ಯದ ಅಥವಾ ಸರ್ಕಾರ ಅಥವಾ ರಾಜ್ಯ ಮತ್ತು ಕುಟುಂಬ ವಲಯದ ಪಾತ್ರ, ಎರಡು ಪಾತ್ರಗಳು ಭಾಳ ಇಂಪಾರ್ಟೆಂಟ್ ಇದಾವೆ, ಅವು ಎರಡನ್ನ ಎಕ್ಸ್ಪ್ಲೇನ್ ಮಾಡಿ ಸ್ನೇಹಿತರೆ. ಮತ್ತು ಇದೇ ಚಾಪ್ಟರ್ನಲ್ಲಿ ಇನ್ನೊಂದು ತೊಗೊಂಡಿದ್ದೀನಿ ನಾನು. ಆ್ಯಕ್ಚುಲಿ 3 ಪ್ರಶ್ನೆಗಳಿದಾವೆ, ನಾನು ಇದಕ್ಕೆ 2 ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಫಸ್ಟ್ ಸೆಕೆಂಡ್ ಪ್ರಯಾರಿಟಿ. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿ ಭಿನ್ನವಾಗಿದೆ, ಹೇಗೆ ಭಿನ್ನವಾಗಿದೆ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಒಂದು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ. ಇದು ಭಾಳಷ್ಟು ಇಂಪಾರ್ಟೆಂಟ್ ಅಂತೇಳಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಟೇಬಲ್ ಇದೆ. ನೆಕ್ಸ್ಟ್ ಇದಕ್ಕೆ ಎಕ್ಸ್ಪ್ಲೇನ್ ಕೊಟ್ಟಿದ್ದೀನಿ ಮತ್ತು ಡಯಾಗ್ರಾಮ್ ಹಾಕಿದ್ದೀನಿ, ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಇದು ಹೊಸ ಡೇಟಾ ಇದ್ದಿದ್ದು ತೊಗೊಂಡಿದ್ದೀನಿ, ಚಾಪ್ಟರ್ ನಂಬರ್ 4ರಲ್ಲಿದೆ. ಹೌದಾ? ಒಂದು ಉದ್ಯಮ ಘಟಕದ SMC ವಿವರ ಪಟ್ಟಿ ಈ ಕೆಳಗಿನಂತಿದೆ. ಹೌದಾ? ಸೊ ಒಂದು ಉದ್ಯಮ ಘಟಕದ ಸ್ಥಿರ ವೆಚ್ಚ TFC, ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಸೊ ಮೊದಲಿನ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ. ಹೌದಾ? ನೋಡ್ಕೊಳ್ಳಿ ಬೇಕಾದರೆ. ಎಸ್, ಇಲ್ಲಿ ನೋಡಿಕೊಳ್ಳಿ ಸ್ನೇಹಿತರೆ, ಇದದ್ದು ಫಾರ್ಮುಲಾ ಎಲ್ಲ ಇದಾವ. ಸೊ ಹೊಸ ಡೇಟಾನ ತೊಗೊಂಡಿದ್ದೀನಿ, ಸೊ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮಾರುಕಟ್ಟೆ ಪೂರೈಕೆ ರೇಖೆ ಇದು ಇಂಪಾರ್ಟೆಂಟ್ ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ. S1 S2. ಇಲ್ಲಿ ಸ್ವಲ್ಪ ನೀವು ಏನು ಮಾಡಬೇಕು ಸ್ನೇಹಿತರೆ, ಇಲ್ಲಿ ಪ್ರೈಸ್ ಬೆಲೆ ಹಾಕೋಬೇಕು, P1 P2 next P3. So ಇದು ನೀವು ಬರ್ದಿಲ್ಲ, ನೆನ್ಪಿಟ್ಕೊಳ್ಳಿ, ಟೈಪ್ ಮಾಡೋಕೆ ಹೋಗಿದೆ, ಅದನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸ್ಥಿರ ಉದ್ಯಮ ಘಟಕ ಅಥವಾ ಉದ್ಯಮಿ ಘಟಕಗಳೊಂದಿಗೆ ಏನು ಅಂದರೆ ಮಾರುಕಟ್ಟೆ ಸಮತೋಲನ ರೇಖಾಚಿತ್ರ ಸಹಾಯದಿಂದ ವಿವರಿಸಿರಿ, ಫಿಕ್ಸ್ ನಂಬರ್ ಆಫ್ ಫರ್ಮ್ ಅಂತ. ಹೌದಾ? ಸೊ ಇಲ್ಲಿ DD ಮತ್ತು SS ರೇಖೆ ಯಾವಾಗ ಸಮಾಗಮ ಆಗುತ್ತೆ ಅಲ್ಲ, ಅದನ್ನು ನಾವು ಸಮತೋಲನ ಪ್ರಮಾಣ ಅಂತ ಕರಿತಾ ಇದ್ದೀವಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಪಾಯಿಂಟ್ ಇದೆಯಲ್ಲ, ಇದನ್ನೇ ಸೊ ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತಾ ಇದ್ದೀವಿ.
ಇದು ಇಂಪಾರ್ಟೆಂಟ್ ಅಂತ ತೊಗೊಂಡಿದ್ದೀನಿ. ಇದನ್ನು ಕೂಡ ಇದ್ರ ಮೇಲೆ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಸೊ ಹೊಸ ಡೇಟಾನೇ ಕೊಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿ ಅಂತ, ಹೌದಾ? ಸೊ ಇಲ್ಲಿ 150 ಪ್ಲಸ್ ಕ್ಯೂ ಎಸ್ ಇದೆ, ಕ್ಯೂ ಡಿದು 200 ಮೈನಸ್ ಪಿ ಇದೆ. ಸೊ ಅದನ್ನೇ ಡೇಟಾ ಇಟ್ಕೊಂಡು ಮಾಡಿದ್ದೀನಿ, ನಾನು ಕ್ಲಾಸ್ನಲ್ಲೂ ಹೇಳಿದ್ದೀನಿ ಮತ್ತು ನಿಮಗೂ ಕೂಡ ನಾನು ಮೊದಲೇ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ ಇದು, ಹೌದಾ? ಓಕೆ ನೋಡಿ. ಎಸ್, ನೆಕ್ಸ್ಟ್ ಕಾರ್ಯಭಾರ ಯೋಜನೆ ನೋಡಿ, ಹೊಸ ಡೇಟಾನೇ ಕೊಟ್ಟಿದ್ದೀನಿ ಸ್ನೇಹಿತರೆ, ಹುಡುಗರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗಲಿ ಅಂತ. ಸೊ ಅವರಿಗೆ ಇದೆಲ್ಲ ಪ್ರಾಕ್ಟೀಸ್ ಮಾಡಿಸಿದೆ, ನಮ್ಮ ವಿದ್ಯಾರ್ಥಿಗಳಿಗೆ ಮಾಡಿದ್ದಾರೆ. ಓಕೆ, ಸೊ ನೋಡಿ ಇಲ್ಲಿ. ಸೊ ಎಲ್ಲ ಖಂಡಿತವಾಗ್ಲೂ ಇದೇ ಇದೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ನಲ್ಲಿ, ಹೌದಾ? ಸಿ ಆಪ್ಷನ್ ಏನು ಚೇಂಜ್ ಆಗಿಲ್ಲ, ಡಿ ಆಪ್ಷನ್ ಸೇಮ್ ಇದೆ ನೋಡ್ಕೊಳ್ಳಿ. ಈ ಆಪ್ಷನ್ ಏನು ಮಾಡಿದ್ದೀನಿ ನೋಡ್ಕೊಳ್ಳಿ, ಇದು ಸರಿಯಾಗಿದೆ. ಒಂದು X1 ಅನ್ನು ಸರಕನ್ನು ಹೆಚ್ಚುವರಿಯಾಗಿ ಪಡೆಯಲು X2 ಸರಕನ್ನು ಬಿಟ್ಟು ಕೊಡಬೇಕಾಗುತ್ತದೆ, ಹೌದಾ? ಅಲ್ಲಿ ಮೇಲ್ಗಡೆ ಹಾಗೆ ಇತ್ತಲ್ಲ, ಅದಕ್ಕೋಸ್ಕರ ಅದನ್ನೇ ತಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಎಸ್, ನೋಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಇದು ಮಿಸ್ಸಿಂಗ್ the ಪ್ರಾಡಕ್ಟ್ನಲ್ಲೂ ಚೇಂಜ್ ಮಾಡಿದ್ದೀನಿ, ಹೌದಾ? ಸೊ ಆಲ್ರೆಡಿ ಕೊಟ್ಟಿರುವಂಥ ಡೇಟಾ ಬೇರೆಯೇ ಇದೆ, ಹೊಸ ಡೇಟಾ. ನಾನು ಇಲ್ಲಿ ಬೇರೆ ಗ್ಯಾಪ್ ಮಾಡಿದ್ದೀನಿ, ಹೊಸ ಡೇಟಾ ತೊಗೊಂಡು ಮಾಡಿದ್ದೀನಿ. ಇದು ಆಲ್ರೆಡಿ ನಮ್ಮ ಹುಡುಗರಿಗೆ ನಾನು ತಿಳಿಸಿದ್ದೀನಿ ಬೇರೆ ಬೇರೆ ಡೇಟಾ ಇಟ್ಕೊಂಡು, ಅದಕ್ಕೆ ಸ್ವಲ್ಪ ಮಾಡ್ತಾರಿಲ್ಲೋ ಅಂಥೇಳಿ ಒಂದು ನಿರೀಕ್ಷೆ ಮ್ಯಾಗೆ ಮಾಡಿದ್ದೀನಿ ಸ್ನೇಹಿತರೆ. ಆಲ್ರೆಡಿ ಕೆಳಗಡೆ ಫಾರ್ಮುಲಾ ಇದೆ, MP is equal to TP N minus TP N minus 1 ಅಂತ. TP is equal to summation MP, AP is equal to TP divide by Q, ಕರೆಕ್ಟಾ? ಎಸ್, ನೋಡ್ರಿ, ಇಲ್ಲಿ 50 ರೂಪಾಯಿ ಇದ್ದಿದ್ದು ನಾನು TR TC MRದು ಕಾಲಮ್ ತೊಗೊಂಡಿದ್ದೀನಿ. ಸೊ ಆಲ್ರೆಡಿ ಮಾಡಿದ್ದಿದೆ ನೋಡಿ ಸ್ನೇಹಿತರೆ, ಇದ್ರ ಮೇಲೂ ಕೂಡ ಅಪ್ಲೋಡ್ ಆಗಿದೆ ಇಷ್ಟು. ಸೊ ಇಷ್ಟು ಕಂಟೆಂಟು ನಿಮ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೆ, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ವಿಡಿಯೋ ಪೂರ್ತಿ ಮಾಡಿ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ಶೇರ್ ಮಾಡಿ. ಸೊ ನೀವು ಒಂದು ವೇಳೆ ನಿಮ್ಮ ಒಂದು ಡಿಮ್ಯಾಂಡ್ ಇಂಗ್ಲೀಷ್ನಲ್ಲೂ ಬೇಕಾಗಿತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಸೊ ಬೇಕಾದರೆ ನಾನು ಅದನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ.